ಸ್ನೇಹಿತರೆ, ನೀವು ನೋಡುತ್ತಾ ಇರುವ ಈ ಮಹಿಳೆ ಓದಿನಲ್ಲಿ ಅತ್ಯಂತ ಪ್ರತಿಭಾವಂತೆ. ಎಲ್ಲ ವಿಷಯದಲ್ಲೂ ಎಲ್ಲ ತರಗತಿಯಲ್ಲೂ ಇವರೇ ನಂಬರ್ ಒನ್. ಪ್ರತಿ ಸಲನೂ ಫಸ್ಟ್ ರ್ಯಾಂಕ್ ಬರ್ತಾ ಇದ್ರು. ಮನೆಯಲ್ಲಿ ತುಂಬ ಕಷ್ಟ. ಇವರಿಗೆ ಒಂದು ರೂಪಾಯಿ ಅಂದರೆ ಒಂದು ಲಕ್ಷ ಇದ್ದ ಹಾಗೆ. ಫೈನಾನ್ಷಿಯಲ್ ಸಿಚುವೇಶನ್ ಪಾತಾಳಕ್ಕೆ ಹೋಗಿತ್ತು. ವಿದ್ಯಾಭ್ಯಾಸವನ್ನು ಅರ್ಧಕ್ಕೆ ಕೈ ಬಿಡಲಾಗುತ್ತೆ. ಮುಂದೆ ಓದುವ ಆಸೆ, ಆದರೆ ಓದೋದಕ್ಕೆ ದುಡ್ಡಿಲ್ಲ, ಯಾರು ಕೂಡ ಸಹಾಯ ಮಾಡಲ್ಲ. ಹಾಗಾಗಿ ಓದೋದನ್ನ ಅರ್ಧಕ್ಕೆ ಕೈಬಿಟ್ಟು ಒಂದು ಕೆಲಸಕ್ಕೆ ಸೇರ್ತಾರೆ. ಇವರ ತಂದೆ ಕೂಡ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ದುಡ್ಡು ಸಂಪಾದನೆ ಮಾಡ್ತಾ ಇದ್ರು. ತಾಯಿ ಕೂಡ ಮನೆ ಕೆಲಸ ಮಾಡಿ ಒಂದಿಷ್ಟು ಕಾಸನ್ನು ದುಡಿತಾ ಇದ್ರು. ಈಕೆಯ ತಂಗಿ ಕೂಡ ಅರ್ಧಕ್ಕೆ ಓದನ್ನು ಬಿಟ್ಟು ಕೆಲಸಕ್ಕೆ ಸೇರ್ತಾರೆ. ಎಲ್ಲರೂ ದುಡಿದ ದುಡ್ಡನ್ನು ಕೂಡಿ ಇಟ್ಟರೂ ಕೂಡ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಕೂಡ ಆಗ್ತಾ ಇರಲಿಲ್ಲ. ಸ್ನೇಹಿತರೆ, ಈ ಮಹಿಳೆಯ ಹೆಸರು ಬಬ್ಲಿ ಕುಮಾರಿ. ತಂದೆ ಹೇಗೋ ಸಾಲ ಸೂಲ ಮಾಡಿ ಬಬ್ಲಿ ಕುಮಾರಿ ಅವರಿಗೆ ಮದುವೆ ಮಾಡಿಬಿಡ್ತಾರೆ. ಮದುವೆ ಆದ ಮೇಲೆ ಬಬ್ಲಿ ಕುಮಾರಿ ಅವರಿಗೆ ಏನಾಯಿತು ಅಂತ ಗೊತ್ತಾದರೆ ಖಂಡಿತ ನೀವೆಲ್ಲರೂ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ಆಶ್ಚರ್ಯ ಕೂಡ ಆಗುತ್ತೆ. ಯಾಕಪ್ಪ ಅಂದರೆ ಈಗಿನ ಕಾಲದಲ್ಲೂ ಈ ಥರ ವ್ಯಕ್ತಿಗಳು ಇರ್ತಾರಾ ಅಂತ. ದಯವಿಟ್ಟು ಯಾರು ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಇನ್ಸ್ಪಿರೇಷನ್ ಆಗಿ ಇದೆ. ಸ್ನೇಹಿತರೆ, ನೀವೇನಾದರೂ ಬಬ್ಲಿ ಕುಮಾರಿ ಅವರ ಸಾಧನೆ ಬಗ್ಗೆ ಕೇಳಿದರೆ ಖಂಡಿತವಾಗಿಯೂ ಮೈ ರೋಮಾಂಚನ ಆಗುತ್ತೆ. ನಾವು ಏನಾದರೂ ಜೀವನದಲ್ಲಿ ಇವರ ರೀತಿ ಸಾಧನೆ ಮಾಡಿ ತೋರಿಸಬೇಕು ಅಂತ ಆಸೆ ಆಗುತ್ತೆ. ಅವಮಾನ ಮಾಡಿದವರೇ ರೆಡ್ ಕಾರ್ಪೆಟ್ ಹಾಕಿ ಇವರಿಗೆ ಸಲ್ಯೂಟ್ ಮಾಡ್ತಾರೆ ಅಂದರೆ ಇವರ ಸಾಧನೆ ಬಗ್ಗೆ ನೀವೇ ಯೋಚನೆ ಮಾಡಿ ಹೇಗಿರ್ಬೋದು ಅಂತ. ತಂದೆ ಸಾಲ ಸೂಲ ಮಾಡಿ ಸರಿಯಾದ ಸಮಯಕ್ಕೆ ಕುಮಾರಿ ಅವರ ಮದುವೆ ಮಾಡಿಬಿಡ್ತಾರೆ. ಕುಮಾರಿ ಅವರಿಗೆ ಈ ಮದುವೆ ಇಷ್ಟ ಆಗಿರಲ್ಲ. ಯಾಕಪ್ಪ ಅಂದರೆ ಕುಮಾರಿ ಅವರು ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಚೆನ್ನಾಗಿ ದುಡಿದು ತಂಗಿ ಅಪ್ಪ ಅಮ್ಮನನ್ನು ಸಾಕಬೇಕು ಅಂತ ಕನಸಿರುತ್ತೆ. ಆದರೆ ಈಗ ನನ್ನ ಕನಸು ನುಚ್ಚು ನೂರಾಗಿ ಹೋಯ್ತು, ನನ್ನ ಜೀವನವೇ ಹಾಳಾಗಿ ಹೋಯ್ತು ಅಂತ ಅಳುತ್ತಾ ಕೂರ್ತಾರೆ. ಕುಮಾರಿ ಅವರು ಗಂಡನಿಗೆ ಹೇಳ್ತಾರೆ, ನಾನು ಚೆನ್ನಾಗಿ ಓದಿ police ಆಗಬೇಕು, ನನ್ನನ್ನು ಓದಿಸಿ, ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಕೆಲಸ ಮಾಡುತ್ತಾ ಓದುತ್ತೇನೆ, ಇದಕ್ಕೆ ಇಲ್ಲ ಅನ್ನಬೇಡಿ ಅಂತ. ನೀನು ಏನ್ ಬೇಕಾದರೂ ಓದು, ನಾನು ನಿನ್ನ ಜೊತೆ ಇದ್ದೀನಿ, ನಿನ್ನ ಆಸೆಗಳಿಗೆ ನಾನು ಯಾವತ್ತೂ ಅಡ್ಡಿ ಬರಲ್ಲ, ನೀನು ಕೆಲಸ ಮಾಡುವ ಅವಶ್ಯಕತೆ ಇಲ್ಲ, ನೀನು ಬೇಕಾದರೆ ಕೋರ್ಸಸ್ ಮತ್ತು ಕೋಚಿಂಗನ್ನು ತಗೋ, ದುಡ್ಡು ನಾನೇ ಕೊಡುತ್ತೇನೆ, don't worry ಅಂತ ಹೇಳ್ತಾರೆ. ನಂತರ ಬಬ್ಲಿ ಕುಮಾರಿ ಅವರು ಅರ್ಧಕ್ಕೆ ಬಿಟ್ಟಿದ್ದ ಓದನ್ನು ಪೂರ್ತಿ ಮಾಡಿ ಸರ್ಟಿಫಿಕೇಟ್ ಕೂಡ ತಗೋತಾರೆ. ಬಬ್ಲಿ ಕುಮಾರಿ ಅವರು ಒಳ್ಳೆಯ ಅಂಕಗಳಿಂದ ಉತ್ತೀರ್ಣ ಆಗಿದ್ದ ಕಾರಣ ಖಾಸಗಿ ಹುದ್ದೆಗಳು ಸಾಕಷ್ಟು ಆಫರ್ಗಳು ಬರುತ್ತೆ. ಆದರೆ ಖಾಸಗಿ ಹುದ್ದೆಯ ಆಫರನ್ನು ರಿಜೆಕ್ಟ್ ಮಾಡ್ತಾರೆ. ಬಬ್ಲಿ ಕುಮಾರಿಯವರ ಜೀವನದ ಗುರಿ ಗೋರ್ಮೆಂಟ್ ಜಾಬ್ ತಗೋಬೇಕು ಅಥವಾ police ಆಫೀಸರ್ ಆಗಬೇಕು ಅಂತ. ಪತಿಯ ಸಂಪೂರ್ಣ ಬೆಂಬಲ ಇದ್ದ ಕಾರಣ ಬಿಹಾರದ ಪಾಟ್ನಾ ನಗರಕ್ಕೆ ಹೋಗಿ ಒಂದು ವರ್ಷಗಳ ಕಾಲ police ಕೋಚಿಂಗ್ ತಗೊಂಡು ಬರ್ತಾರೆ. ನಂತರ ಮೂರು ತಿಂಗಳ ತನಕ ಶ್ರದ್ಧೆ ಭಕ್ತಿಯಿಂದ ಒಂದು ಸೆಕೆಂಡ್ ಕೂಡ ಸಮಯ ಹಾಳು ಮಾಡದಂತೆ police ಎಕ್ಸಾಮ್ಗೆ ತಯಾರಿ ಮಾಡಿಕೊಂಡು ಎಕ್ಸಾಮ್ ಬರೀತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಾನು ಕಂಡ ಕನಸು ನನಸಾಗುತ್ತೆ. police ಪೇದೆಯಾಗಿ ಸೆಲೆಕ್ಟ್ ಆಗ್ತಾರೆ ಕುಮಾರಿ ಅವರು. police ಪೇದೆ ಆದ ಕೆಲವೇ ತಿಂಗಳಲ್ಲಿ ಇವರಿಗೆ ಮಗು ಕೂಡ ಆಗುತ್ತೆ. ಆದರೆ police ಪೇದೆ ಕೆಲಸ ಅಂದರೆ ಅಷ್ಟು ಸುಲಭದ ಕೆಲಸವಲ್ಲ.
ಕುಮಾರಿ ಅವರು ಅಂದುಕೊಂಡಿದ್ದೇ ಬೇರೆ, ಆಗಿದ್ದೇ ಬೇರೆ. ಇವರ ಮಗುವನ್ನು ನೋಡಿಕೊಳ್ಳುವ ಜವಾಬ್ದಾರಿ ಪತಿಯದ್ದಾಗಿರುತ್ತೆ. ಮಗುವನ್ನು ನಾನು ನೋಡಿಕೊಳ್ಳುತ್ತೇನೆ, ನೀನು ಕೆಲಸಕ್ಕೆ ಹೋಗು ಅಂತ ಹೇಳ್ತಾರೆ. ಗೋರ್ಮೆಂಟ್ ಜಾಬಲ್ಲಿ ಯಾವುದೇ ತೊಂದರೆಗಳು ಇರೋದಿಲ್ಲ, ಕಷ್ಟಗಳು ಕಮ್ಮಿ ಇರುತ್ತೆ ಅಂದುಕೊಂಡಿದ್ದ ಕುಮಾರಿ ಅವರಿಗೆ ಶಾಕ್ ಆಗುತ್ತೆ. ಕೆಲಸಕ್ಕೆ ಹೋದ ಕುಮಾರಿ ಅವರಿಗೆ ಯಾರು ಕೂಡ ಅಷ್ಟೊಂದು ಬೆಲೆ ಕೊಡೋದಿಲ್ಲ. ಸಹಚರರು ತುಂಬಾ ಚೆನ್ನಾಗಿ ಮಾತನಾಡಿಸುತ್ತಾ ಇದ್ರು. ಆದರೆ ಸ್ಟೇಷನ್ಗೆ ಬರುವ ಕೈದಿಗಳು ಏಕವಚನದಲ್ಲಿ ಬಾಯಿಗೆ ಬಂದ ಹಾಗೆ ಕುಮಾರಿ ಅವರಿಗೆ ಮಾತನಾಡಲು ಶುರು ಮಾಡ್ತಾರೆ. ಸಾಕಷ್ಟು ಸಲ ಕೈದಿಗಳನ್ನು ಅರೆಸ್ಟ್ ಮಾಡಲು ಹೋದಾಗ ಕುಮಾರಿ ಅವರು ಕೂಡ ಪೆಟ್ಟು ತಿಂದಿದ್ದಾರೆ. ಕುಮಾರಿ ಅವರು ಏನೇ ಆದರೂ ಸಹಿಸಿಕೊಳ್ಳುತ್ತಾ ಇದ್ರು. ಯಾಕಪ್ಪ ಅಂದರೆ ಇವರು police ಆಫೀಸರ್ ಅಲ್ಲ, ಪೇದೆ. ಕುಮಾರಿ ಅವರಿಗೆ ದೊಡ್ಡ ದೊಡ್ಡ ಆಫೀಸರ್ಸ್ಗೆ ಇರೋ ಅಷ್ಟು ಪವರು ಇರೋದಿಲ್ಲ. ಸ್ವಲ್ಪ ತಿರುಗಿ ಮಾತನಾಡಿದ್ರು ಕೆಲಸದಿಂದ ಕಿತ್ತು ಬಿಸಾಕ್ತಾರೆ ಅಥವಾ ಟ್ರಾನ್ಸ್ಫರ್ ಮಾಡ್ತಾರೆ. ರಾಜಕೀಯ ವ್ಯಕ್ತಿಗಳು ಕೂಡ ಕುಮಾರಿ ಅವರಿಗೆ ಬಾಯಿಗೆ ಬಂದ ಹಾಗೆ ಬೈದಿದ್ದಾರೆ. ಇದರಿಂದ ಬೇಸತ್ತ ಕುಮಾರಿ ಅವರು, ನಾನು ಹೇಗಾದ್ರೂ ಮಾಡಿ ಇನ್ನೂ ಚೆನ್ನಾಗಿ ಓದಿ ಹೈಯರ್ ಆಫೀಸರ್ ಆಗಲೇಬೇಕು, ಇಲ್ಲ ಅಂದರೆ ನನ್ನ ಕೈಯಲ್ಲಿ ಈ ಅವಮಾನ ಸಹಿಸೋಕೆ ತುಂಬಾ ದಿನ ಆಗೋದಿಲ್ಲ. ಕೆಲವೊಮ್ಮೆ ತನ್ನ ಸಹಪಾಠಿಗಳು ಕೂಡ ಇವರಿಗೆ ಸಾಕಷ್ಟು ಮನ ಬಂದಂತೆ ಬೈದಿದ್ದಾರೆ. ಯಾವಾಗ ಕುಮಾರಿ ಅವರು ಹೈಯರ್ ಆಫೀಸರ್ ಎಕ್ಸಾಮ್ಗೆ ತಯಾರಿ ಮಾಡುತ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೋ ಸಹಪಾಠಿಗಳೇ ಅವರಿಗೆ ಅಣಗಿಸಲು ಶುರು ಮಾಡ್ತಾರೆ. ಹೈಯರ್ ಪೋಸ್ಟ್ಗೆ ಹೋಗೋದು ಅಂದ್ರೆ ಸುಮ್ಮನೆ ತಮಾಷೆ ಮಾತಂದುಕೊಂಡಿದ್ದೀರಾ, ನಿಮ್ಮ ಕೈಯಲ್ಲಿ ಇವೆಲ್ಲ ಆಗೋದಿಲ್ಲ, ಬಿಟ್ಟು ಬಿಡಿ, ಸುಮ್ಮನೆ ಸಮಯ ಯಾಕೆ ವ್ಯರ್ಥ ಮಾಡುತ್ತೀರಾ ಅಂತ. ಯಾರು ಏನೇ ಬೈದ್ರು ಏನೇ ಅಂದ್ರು ಕುಮಾರಿ ಅವರು ಯಾವುದಕ್ಕೂ ಎದುರು ಉತ್ತರ ಕೊಡ್ತಾ ಇರಲಿಲ್ಲ. ಸುಮ್ಮನೆ ತಮ್ಮ ಕೆಲಸವನ್ನು ತಾವು ಮಾಡ್ತಾ ಇದ್ರು. ಎಷ್ಟೇ ಅವಮಾನ ಆದರೂ ಯಾವುದಕ್ಕೂ ಕುಮಾರಿ ಅವರು ತಲೆ ಕೆಡಿಸಿಕೊಳ್ಳಲ್ಲ. ತಲೆ ಕೆಡಿಸಿಕೊಂಡ್ರೆ ಓದೋದು ತುಂಬಾ ಕಷ್ಟ. ಚೆನ್ನಾಗಿ ಓದಿಲ್ಲ ಅಂದ್ರೆ ಹೈಯರ್ ಆಫೀಸರ್ ಪೋಸ್ಟ್ ಕೆಲಸ ಸಿಗಲ್ಲ. ಹಾಗಾಗಿ ಯಾರು ಏನೇ ಅಂದ್ರೂ ಓದಿನ ಕಡೆ ಗಮನ ಕೊಡ್ತಾರೆ. ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ತಾರೆ. ಡಿ ಎಸ್ ಪಿ ಪರೀಕ್ಷೆ ಬರೆದು ಕೇವಲ ಇವರು ಜಸ್ಟ್ ಪಾಸ್ ಆಗೋದಿಲ್ಲ, ರಾಜ್ಯಕ್ಕೆ ಟಾಪ್ ಟೆನ್ ಒಳಗೆ ಸ್ಥಾನ ಪಡೆದು ದೊಡ್ಡ ಮಟ್ಟದಲ್ಲಿ ರ್ಯಾಂಕ್ ಬರ್ತಾರೆ. ಕುಮಾರಿ ಅವರು ಡಿ ಎಸ್ ಪಿ ಹುದ್ದೆಯ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಿರೋದು ಗೊತ್ತಾಗಿ ಕುಣಿದು ಕುಪ್ಪಳಿಸ್ತಾರೆ. ಕುಮಾರಿ ಅವರ ಪತಿ ಬಂಧು ಮಿತ್ರರ ಮನೆಗೆ ಹೋಗಿ ಸಿಹಿ ಹಂಚಿ ಬರ್ತಾರೆ. ನಂತರ ಕುಮಾರಿ ಅವರು ಸ್ಟೇಷನ್ಗೆ ಹೋದಾಗ ದೃಶ್ಯನೇ ಬೇರೆ ಆಗಿರುತ್ತೆ. ಯಾರು ಇವರಿಗೆ ಅವಮಾನ ಮಾಡಿದ್ರೋ ಅವರೇ ಎದ್ದು ನಿಂತು ಸಲ್ಯೂಟ್ ಮಾಡ್ತಾರೆ. ಇದಕ್ಕಿಂತ ದೊಡ್ಡ ಸಾಧನೆ ಬೇಕಾ? ಹಿಂದೆ ಇವರನ್ನು ನೋಡಿ ನಕ್ಕವರು ಇಂದು ಇವರ ಮುಂದೆ ತಲೆಬಾಗಿದ್ದಾರೆ. ಏಕವಚನದಲ್ಲಿ ಬೈತಿದ್ದವರು ಮೇಡಮ್ ಅಂತ ಕರೆಯಲು ಶುರು ಮಾಡಿದ್ದಾರೆ. ಸಾಧಾರಣ ಮಹಿಳಾ ಪೇದೆ ಡಿ ಎಸ್ ಪಿ ಆಗಿರುವ ಬಗ್ಗೆ ಸಾಕಷ್ಟು news ಚಾನೆಲ್ ಮತ್ತು ದಿನಪತ್ರಿಕೆಯಲ್ಲೂ ಪ್ರಕಟ ಆಗುತ್ತೆ. ಡಿ ಎಸ್ ಪಿ ಆದ ಮೇಲೆ ಕುಮಾರಿ ಅವರು ಸಹಚರರಿಗೆ ಟೀ ತಗೊಂಡು ಬಂದು ಕೊಡ್ತಾರೆ. ಇವರು ಟೀ ತಗೊಂಡು ಬರೋದನ್ನ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ನೀವು ಯಾಕೆ ಟೀ ತಗೊಂಡು ಬರ್ತಾ ಇದ್ದೀರಾ, ಇಲ್ಲಿ ಪೇದೆಗಳು ಇದ್ದಾರೆ, ಅವರೇ ಟೀ ತಗೊಂಡು ಬರ್ತಾರೆ ಅಂತ. ಪೇದೆಗಳ ಕರ್ತವ್ಯ ಜನಸೇವೆ ಆಗಿರುತ್ತೆ, ಬರೀ ಟೀ ತಗೊಂಡು ಬರೋದು ಅಲ್ಲ. ಅವರಿಗೆ ಅವರ ಕೆಲಸವನ್ನು ಮಾಡಲು ಬಿಡಬೇಕು, ಯಾವುದೇ ಕಾರಣಕ್ಕೂ ಕಾಟ ಕೊಡಬಾರದು. ಇನ್ಮೇಲಿಂದ ಟೀ ತಗೊಂಡು ಬರೋದಾದ್ರೆ ನಾನೇ ಹೋಗಿ ತಗೊಂಡು ಬರ್ತೀನಿ, ಯಾರೂ ಹೋಗಬೇಕಾಗಿಲ್ಲ ಅಂತ ಹೇಳ್ತಾರೆ. ನಂತರ ಸಹಚರರು ಕುಮಾರಿ ಅವರಿಗೆ ಕ್ಷಮೆ ಕೇಳ್ತಾರೆ. ಇನ್ಮೇಲಿಂದ ನಾವು ಯಾರನ್ನು ಕೂಡ ಕೆಳಮಟ್ಟದಲ್ಲಿ ನೋಡೋದಿಲ್ಲ, ಎಲ್ಲರನ್ನೂ ಸಮವಾಗಿ ನೋಡುತ್ತೇವೆ ಅಂತ. ಬಬ್ಲಿ ಕುಮಾರಿ ಅವರ ಸ್ಟೋರಿ ಎಲ್ಲ ಕಡೆ ವೈರಲ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಬಬ್ಲಿ ಕುಮಾರಿ ಅವರ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಾಗುತ್ತೆ.
ಬಬ್ಲಿ ಕುಮಾರಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿ ಹೊರಹೊಮ್ಮಿದ್ದಾರೆ. ಬಿಹಾರದ ಸೀನಿಯರ್ ಡಿಎಸ್ಪಿ ಆಗಿದ್ದ ಹಿರಿಯ ಅಧಿಕಾರಿಯೊಬ್ಬರು ಈ ದಂಪತಿಯನ್ನು ಮನೆಗೆ ಕರೆದು ಸನ್ಮಾನ ಮಾಡಿ ಊಟ ಹಾಕಿಸಿ ಕಳಿಸ್ತಾರೆ. ಕುಮಾರಿ ಅವರು ಒಂದು ಮಾತನ್ನು ಹೇಳ್ತಾರೆ, ನಮ್ಮ ಮೇಲೆ ನಾವು ಮೊದಲು ನಂಬಿಕೆ ಇಡಬೇಕು, ನಂತರವೇ ಸಾಧನೆ ಮಾಡಲು ಸಾಧ್ಯ. ಅಯ್ಯೋ, ಈ ಕೆಲಸ ತುಂಬ ಕಷ್ಟ ಇದೆ, ನನ್ನ ಕೈಯಲ್ಲಿ ಈ ಕೆಲಸ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ಯಾವತ್ತೂ ಅಂದುಕೊಳ್ಳಬಾರದು. ನಮಗೆ ನಾವು ಯಾವತ್ತೂ ಡಿಮೋಟಿವೇಟ್ ಮಾಡಿಕೊಳ್ಳಬಾರದು. ಯಶಸ್ಸಿನ ಗುರಿಯನ್ನು ತಲುಪುತ್ತೀವೋ ಖಂಡಿತವಾಗಿಯೂ ಯಾರಿಗೂ ಗೊತ್ತಿಲ್ಲ, ಆದರೆ ಆ ಗುರಿಯನ್ನು ತಲುಪುವ ಪ್ರಯತ್ನ ಅಂತೂ ಮಾಡಲೇಬೇಕು. ಮಹಾಭಾರತ ಯುದ್ಧದಲ್ಲಿ ಕರ್ಣನಿಗೆ ಮುಂಚೆನೆ ತಿಳಿದಿರುತ್ತೆ, ನಾನು ಯುದ್ಧ ಮಾಡ್ತಾ ಇರೋದು ಅರ್ಜುನನ ಜೊತೆ, ಅರ್ಜುನನ ರಥದಲ್ಲಿ ಕುಳಿತಿರೋದು ಕೃಷ್ಣ ಪರಮಾತ್ಮ, ಅಗ್ನಿದೇವರ ಆಶೀರ್ವಾದದಿಂದ ಬಂದಿರೋ ರಥ, ರಥದಲ್ಲಿ ಇರುವ ಬಾವುಟದ ಚಿಹ್ನೆ ಆಂಜನೇಯ ಸ್ವಾಮಿಯದ್ದು. ನೂರು ಪರ್ಸೆಂಟ್ ಅರ್ಜುನನ ಜೊತೆ ಯುದ್ಧದಲ್ಲಿ ಸಾಯುತ್ತೇನೆ ಅಂತ ಗೊತ್ತಿದ್ರೂ ಕೂಡ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತೇನೆ ಅಂತ ಯುದ್ಧ ಭೂಮಿಗೆ ಬರ್ತಾರೆ. ಇದೇ ಫಾರ್ಮುಲಾನ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಯಾವುದಕ್ಕೂ ಹೆದರಬಾರದು, ಮುಂದೆ ನುಗ್ಗಬೇಕು. ಏನು ಪ್ರಯತ್ನ ಪಡದೆ ಸೋತರೆ ಅದು ನಿಜವಾಗಿಯೂ ಜೀವನದ ಅತಿ ದೊಡ್ಡ ಸೋಲಾಗುತ್ತೆ. ನಮ್ಮ ಕೈಲಾದಷ್ಟು ಪ್ರಯತ್ನ ಪಟ್ಟು ನಂತರ ಸೋತರೆ ಅದು ಜೀವನದ ಮೊದಲ ಸಕ್ಸಸ್ ಆಗುತ್ತೆ. ಸ್ನೇಹಿತರೆ, ಬಬ್ಲಿ ಕುಮಾರಿ ಅವರು ಪ್ರತಿಯೊಬ್ಬ ಯುವಕ ಯುವತಿಯರು ಸಾಧನೆ ಮಾಡುವುದಕ್ಕೆ ಇನ್ಸ್ಪಿರೇಷನ್ ಆಗಿ ಹೊರಹೊಮ್ಮುತ್ತಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.